ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ಮುಕ್ತ ಬದುಕು.
ಪರಿಸರವನ್ನು ಉಳಿಸಿ.
ಚೀಲ ಬಳಸಿ.
ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ,
ಕೈಚೀಲ ಬಳಸಿ. ಕೈಚೀಲ ಬಳಸಿ. ಕೈಚೀಲ ಬಳಸಿ. ಕೈಚೀಲ ಬಳಸಿ.
ಪರಿಸರವನ್ನು ಉಳಿಸಿ.
ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ,
ಪರಿಸರವನ್ನು ಉಳಿಸಿ. ಪರಿಸರವನ್ನು ಉಳಿಸಿ.
ಪ್ಲಾಸ್ಟಿಕ್ ತ್ಯಜಿಸಿ.
ಚೇಂಜ್ ಮಾಡಿ ಸರ್. ಘೋಷಣೆ ಮಾಡಿ ಸರ್ ಸರ್.
ತ್ಯಜಿಸಿ, ಕೈಚೀಲ ಬಳಸಿ.
ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ.
ಕೈಚೀಲ ಬಳಸಿ. ಕೈಚೀಲ ಬಳಸಿ.
Start sir.
ಬಳಸಿ ಕೈ ಚೀಲ, ಪ್ಲಾಸ್ಟಿಕ್ ತ್ಯಜಿಸಿ, ಕೈ ಚೀಲ ಬಳಸಿ.
ಪ್ಲಾಸ್ಟಿಕ್ ನಿಷೇಧ. Use hand bag.
Repeat sir, repeat.
Say no bag. Say no plastic. Say no to plastic.
Say no to plastic.
Say no to Say no to Say no to Use hand bags.
Plastic. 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 Hand Use hand bags.
Use hand bags. Plastic ತ್ಯಜಿಸಿ.
ಪರಿಸರ
ಪ್ಲಾಸ್ಟಿಕ್ ತ್ಯಜಿಸಿ.
ಪರಿಸರ ಉಳಿಸಿ.
ಕೈಚೀಲ ಬಳಸಿ.
ಎಲ್ರಿಗೂ ನಮಸ್ಕಾರ. ಆ, ನಾವು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಘಟಕಗಳಿಂದ ನಾವು ಕಾರ್ಯಕ್ರಮ ಅಧಿಕಾರಿಗಳಾಗಿದ್ದೀವಿ. ಇವರು ಡಾಕ್ಟರ್ ವಿಶ್ವನಾಥ್ ಅಂತ, ಹಾಗೆ ನಾನು ಡಾಕ್ಟರ್ ಸುಮಾ ಅಂತ. ಆ, ಇಲ್ಲಿ ನಮ್ಮ ಮಕ್ಕಳು ಇವರು ದ್ವಿತೀಯ ಕೃಷಿ ಪದವಿಯಲ್ಲಿ ಆ, ಓದ್ತಾ ಇದ್ದಾರೆ. ಇವರು ಇವ ಇಂದಿನ ದಿನ ಪ್ಲಾಸ್ಟಿಕ್ನ ಒಂದು ಪ್ಲಾಸ್ಟಿಕ್ ನಿಷೇಧ ಮಾಡಿ ಒಂದು ಕೈಚೀಲ ಬಳಸಿ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಒಂದು ಜಾಥಾದಲ್ಲಿ ಬಂದಿದ್ದೇವೆ, ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ನಿಂತಿದ್ದೇವೆ. ಇಲ್ಲಿ ಇದು ನಿಜಲಿಂಗಪ್ಪ ಕಾಲೋನಿ ರಾಯಚೂರಿನಲ್ಲಿ ನಾವು ಬಹಳಷ್ಟು ಜನಕ್ಕೆ ಒಂದು ಜಾಗೃತಿನ ಇವತ್ತು ಮೂಡಿಸಿದ್ದೀವಿ. ತರಕಾರಿ ತಗೊಳ್ಳೋರು ಇರ್ಬೋದು, ಈ ಹೋಟೆಲಿಂದ ತಿಂಡಿ ತಗೊಳ್ತಿರೋರು ಇರ್ಬೋದು, ಡೈರಿಯಿಂದ ಹಾಲು ಮೊಸರು ತಗೊಳ್ತಾ ಇರೋರು ಇರ್ಬೋದು, ಹಾಗೆ ಹೂವು ತಗೊಳ್ತಾ ಇರ್ಬೋದು, ಎಲ್ಲರೂ ಪ್ಲಾಸ್ಟಿಕ್ನಲ್ಲೇ ಬಳಸ್ತಾ ಇದ್ರು. ಹಾಗಾಗಿ ನಮ್ಮ ಮಕ್ಕಳು ಇವತ್ತು ಎಲ್ಲರಿಗೂ ಈ ಒಂದು ಆ, ಬಟ್ಟೆಯಿಂದ ಮಾಡಿರ್ತಕ್ಕಂಥ ಅಥವಾ ರೆಸಿನ್ನಿಂದ ಮಾಡಿರ್ತಕ್ಕಂಥ ಒಂದು ಕೈ ಚೀಲನ ಬಳಸಿ ಅಂತ ಹೇಳಿವಿ, ಒಂದು ಜಾಗೃತಿನ ಮೂಡಿಸಿದ್ದೇವೆ. ಆ, ತಕ್ಕ ಮಟ್ಟಿಗೆ ನಾವು ಜಾಗೃತಿ ಮೂಡಿಸಿದ್ದೇವೆ. ಜನಗಳಲ್ಲಿ ಆ, ಒಂದು ಜಾಗೃತಿ ಬಂದಿದೆ, ಬರಲಿ ಅನ್ನೋ ಒಂದು ಆಶಯದೊಂದಿಗೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.